Hi guys, welcome back to Chandrakala vlogs. ಇವತ್ತಿನ ದಿನ ನಾನು ಆಲೂ ಮಂಚೂರಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವೆಲ್ಲ ತುಂಬ ಟೇಸ್ಟ್ ಮಾಡಿರ್ತೀರ ಈ ಗೋಬಿ ಮಂಚೂರಿಯನ್ನು, ಆದರೆ ಇದು ಒಂದು ಸ್ವಲ್ಪ ವೆರೈಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಮನೆಯಲ್ಲೇ ಅತಿ ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಇಲ್ಲಿ ನಾನು ನಾಲ್ಕು ಆಲೂಗಡ್ಡೆಯನ್ನು ತಗೊಂಡಿದ್ದೀನಿ. ನಾಲ್ಕು ಆಲೂಗಡ್ಡೆಯನ್ನು ತಗೊಂಡು ಚೆನ್ನಾಗಿ ತುರಿದು ಅದರಲ್ಲಿರೋಂಥ ನೀರನ್ನು ಹಿಂಡಿ ತೆಗಿತಾ ಇದ್ದೀನಿ. ಯಾಕೆ ಈ ಥರ ಮಾಡಬೇಕು ಅಂದರೆ ತುಂಬ ಇದರಲ್ಲಿ ನೀರಿನ ಅಂಶ ಇರುತ್ತೆ, ತುರಿದ ಮೇಲೆ ನೀರಿನ ಅಂಶ ಜಾಸ್ತಿನೇ ಇರುತ್ತೆ ಇದರಲ್ಲಿ. ಸೊ ಅದಕ್ಕೆ ನಾನು ಇದನ್ನು ಹಿಂಡಿ ತೆಗಿತಾ ಇದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೈಂಡಿಂಗ್ ಆಗತ್ತೆ. ಸೊ ಆದ್ದರಿಂದ ನಾನು ಇಲ್ಲಿ ಎರಡು ಸ್ಪೂನ್ ನಾನು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ನಾನು ಹಾಕ್ತಾ ಇರೋದು ಮೈದಾ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಸ್ಪೂನ್ ಮೈದನ್ನು ಹಾಕ್ತಾಯಿದ್ದೀನಿ, ಸಾಕಾಗತ್ತೆ ಒಂದೇ ಸ್ಪೂನು. ಇಷ್ಟು ನಾಲ್ಕು ಆಲೂಗಡ್ಡೆಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರು, ಒಂದು ಸ್ಪೂನ್ ಮೈದಾ ಸಾಕಾಗತ್ತೆ. ಈಗ ನಾನು ಅರ್ಧ ಸ್ಪೂನು ಇಲ್ಲ ಮುಕ್ಕಾಲು ಸ್ಪೂನು ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ ಬೇಕು, ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ಅನ್ನುವಂಥವ್ರು ಹಾಕ್ಕೊಳ್ಳಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮಲ್ಲಿ ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ, ಸೊ ಅದರಿಂದ ನಾನಿಲ್ಲಿ ಮುಕ್ಕಾಲು ಸ್ಪೂನಷ್ಟು ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೋಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಬೈಂಡ್ ಆಗ್ತಾ ಇದೆಯಾ ಅಥವಾ ನಿಮಗೇನಾದ್ರು ನೀರೇನಾದರೂ ಸ್ವಲ್ಪ ಜಾಸ್ತಿ ಇದೆ ಅನಿಸ್ತಾ ಇದೆಯಾ ಅದರಲ್ಲಿ, ಅಥವಾ ಡ್ರೈನೆಸ್ ಅಂತ ಅನಿಸ್ತಾ ಇದೆಯಾ, ಹೇಗೆ ನೋಡಿಕೊಂಡು ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದ್ರಲ್ಲೇ ನಿಮಗೆ ಗೊತ್ತಾಗತ್ತೆ ಅದರ ಹದ ಹೇಗೆ ಬರುತ್ತೆ ಅನ್ನೋದು. ನಾವು ಚೆನ್ನಾಗಿ ಇದು ಬೈಂಡಿಂಗ್, ಈ ಕೋಟಿಂಗ್ ಏನಾಗುತ್ತೆ ಅದು ಕರೆಕ್ಟಾಗಿ ಬ್ಲೆಂಡ್ ಆಗಿರಬೇಕು ಎಲ್ಲದಕ್ಕೂ. ನಾವು ಚೆನ್ನಾಗಿ ಬ್ಲೆಂಡ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಈ ಈ ನಾವು ಉಂಡೆ ಮಾಡಿ ನಾವು ಎಣ್ಣೆಯಲ್ಲಿ ಕರಿಯೋಕೆ ಹೋಗ್ತೀವಲ್ಲ, ಆ ಸಮಯದಲ್ಲಿ ಅದು ಓಪನ್ ಆಗಿಬಿಡತ್ತೆ. ಸೊ ಅದು ಹಂಗಾದರೆ ಚೆನ್ನಾಗಿ ಆಗಲ್ಲ, ನೋಡಿಕೊಂಡು ಚೆನ್ನಾಗಿ ಬೈಂಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ನಾನು ನೀಟಾಗಿ ಈ ಥರ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಚಿಕ್ಕ ಚಿಕ್ಕ ಉಂಡೆಯಾಗಿ ನಾನು ಇವನ್ನೆಲ್ಲ ಉಂಡೆಗಳನ್ನು ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಇದಿಷ್ಟು ಉಂಡೆಗಳಾದಮೇಲೆ ಹಾಂ ನೋಡಿ ಈ ಅದಕ್ಕೆ ಬಂದಿದೆ. ನಿಮಗೇನಾದ್ರು ಇದು ದೊಡ್ಡದು ಬೇಕಾ ಅಥವಾ ಇನ್ನೂ ಸಣ್ಣದು ಬೇಕಾ, ಹೇಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನಲ್ಲಿ, ತುಂಬ ನಾನು ದೊಡ್ಡದು ಮಾಡ್ತಾಯಿಲ್ಲ, ತುಂಬ ಚಿಕ್ಕದು ಮಾಡ್ತಾಯಿಲ್ಲ. ನನಗೆ ತುಂಬ ಚಿಕ್ಕದಂದರೂ ಇಷ್ಟ ಆಗಲ್ಲ, ತುಂಬ ದೊಡ್ಡದಂದರೂ ಈ ಮಂಚೂರಿಯಲ್ಲಿ ಅಷ್ಟು ಚೆನ್ನಾಗಿರಲ್ಲ. ಸೊ ಅದರಿಂದ ನಾನು ಒಂದು ಮೀಡಿಯಮ್ ರೇಂಜಲ್ಲಿ ನಾನು ಇಲ್ಲಿ ನಾನು ಈ ಥರ ಉಂಡೆಗಳನ್ನು ಮಾಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆನೂ ಕಾಯ್ದಾಗಿದೆ. ನಾನಿಲ್ಲಿ ಒಂದೊಂದೇ ಉಂಡೆಗಳನ್ನು ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ನಾನು ಇಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಧ್ಯಮ ಉರಿಯಲ್ಲೇ ನೀವು ಇದನ್ನು ಕರಿಬೇಕಾಗತ್ತೆ. ಯಾಕೆಂದರೆ ಒಳಗಡೆ ಇರುವಂಥದ್ದನ್ನು ಚೆನ್ನಾಗಿ ನಮಗೆ ಫ್ರೈ ಆಗಬೇಕು. ಯಾಕೆಂದರೆ ನಾವು ದೊಡ್ಡ ಉರಿಯಲ್ಲಿ ಅಂದರೆ ಹೈ ಫ್ಲೇಮ್ನಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ರೆ ಮೇಲಿರೋದು ಮಾತ್ರ ನಿಮಗೆ ಬ್ರೌನಿಷ್ ಆಗುತ್ತೆ, ಒಳಗಡೆ ಫುಲ್ಲು ಹಾಗೆ ಹಸಿ ಹಸಿ ಇರುತ್ತೆ. ಅಷ್ಟು ಆ ಥರ ಇದ್ದರೆ ಚೆನ್ನಾಗಿರಲ್ಲ. ನಾವು ಹಿಟ್ಟು ಹಾಕಿರ್ತೀವಲ್ಲ, ಸೊ ಅದರಿಂದ ಅದು ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಸೊ ಅದರಿಂದ ನಾನು ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಇದನ್ನು ಫ್ಲೇಮ್ ಮಾಡಿಕೊಂಡು ನಾನೀಗ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ.
ಮೀಡಿಯಮ್.
ಈ ಡೀಪ್ ಫ್ರೈ ಮಾಡಿ ಇದು ತುಂಬ ಒಂಥರ ಈ ಕಲರ್ ಹೇಗಾಗಬೇಕು ಅಂತಂದರೆ ಫುಲ್ ಒಂದು ಸ್ವಲ್ಪ ಕಂದು ಕಲರ್ ಬರಬೇಕು. ಯಾಕೆಂದರೆ ಇಲ್ಲಿ ನಾವು ಈ ಥರ ಗೋಲ್ಡನ್ ಬ್ರೌನ್ ಬಂದರೆ ಅಷ್ಟು ಅದು ಡೀಪ್ ಫ್ರೈ ಆಗಿರಲ್ಲ ಅಂತ. ಒಳಗಡೆಯಿಂದ ಅದು ಚೆನ್ನಾಗಿ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ಸ್ವಲ್ಪ ಬ್ರೌನಿಷ್ ಬರಬೇಕು. ಯಾಕೆಂದರೆ ನಾವಿಲ್ಲಿ ನಾವು ಸಾಸ್ಗಳ ಜೊತೆಲೂ ಸ್ವಲ್ಪ ಫುಲ್ ಎಲ್ಲ ಮಿಕ್ಸ್ ಮಾಡಿದಾಗ ಅದು ಚೆನ್ನಾಗಿ ಫ್ರೈ ಆಗಿದರೆ ಮಾತ್ರ ಕ್ರಂಚಿಯಾಗಿ ಚೆನ್ನಾಗಿರತ್ತೆ ನಾವು ತಿನ್ನಲಿಕ್ಕೆ. ಇದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಥರ ಇದ್ದಾಗಲೇ ನಾವು ತೆಗೆದುಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಈಗ ನೋಡಿ, ಇದಿಷ್ಟ ಆಗಲಿ ಈ ಕಲರ್ ಬರಲಿಕ್ಕೆ. ಇದು ಪರ್ಫೆಕ್ಟ್ ಆಗಿದೆ ಈ ಕಲರು. ಇದನ್ನು ನಾನು ತಗೊಳ್ತಾ ಇದ್ದೀನಿ. ಇದೆತ್ತಾಯಿತು. ಈಗ ನಾನು ಇದಕ್ಕೆ ನೋಡಿ ಇಲ್ಲಿ ಚಿಲ್ಲಿ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಶುಂಠಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇದಿಷ್ಟನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಫ್ರೈಯಿಂಗ್ ಪ್ಯಾನ್ ಇಟ್ಕೊಳ್ಳೋಣ. ಇದಿಷ್ಟೇ ಸಾಕಾಗತ್ತೆ. ಯಾಕೆ ಅಂದರೆ ಶುಂಠಿ ನಮ್ಮಲ್ಲಿರೋ ಅಂಥ ಶುಂಠಿ ಹಾಕೋದ್ರಿಂದ ಆ ಆಲೂಗಡ್ಡೆ ಗ್ಯಾಸ್ಟ್ರಿಕ್ ಇರೋದ್ರಿಂದ ಆ ಗ್ಯಾಸ್ಟ್ರಿಕ್ನ ಇದು ನಿವಾರಣೆ ಮಾಡುತ್ತೆ.
ಶುಂಠಿ.
ಸೊ ಆದ್ದರಿಂದ ಶುಂಠಿನ ಯೂಸ್ ಮಾಡ್ತೀವಿ. ನೀವು ಆಲ್ಮೋಸ್ಟ್ ನೋಡಿ, ಯಾವುದೇ ಬೇಳೆ ರಸಮ್ ಆಗಿರ್ಬೋದು, ಯಾವುದೇ ರಸಮ್ ಆಗಲಿ ಸಾಂಬಾರಾಗಲಿ ಮಾಡಿದಾಗ ಬೇಳೆ ಎಲ್ಲಿ ಉಪಯೋಗ ಮಾಡಿರ್ತೀವೋ ಅಂಥ ಇದರಲ್ಲಿ ನಾವು ಶುಂಠಿಯನ್ನು ಜಜ್ಜಿ ಹಾಕ್ತೀವಿ. ಯಾಕೆ ಅಂದರೆ ಆ ಹಸಿ ಶುಂಠಿಯಲ್ಲಿ ನಮ್ಮ ಗ್ಯಾಸ್ಟ್ರಿಕ್ನ ನಿವಾರಣೆ ಮಾಡೋ ಶಕ್ತಿ ಇದೆ. ಸೊ ಅದರಿಂದ ಅದನ್ನು ಹಾಕ್ತೀವಿ. ಇಲ್ಲಿ ನೋಡಿ, ನಾವು ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತೆ, ಹಾಗೆ ಶುಂಠಿಯನ್ನು ಹಾಕಿದ್ದೀನಿ. ಇವೆರಡನ್ನೂ ಎರಡು ನಿಮಿಷ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಒಂದೇ ಒಂದು ಚಿಲ್ಲಿ, ಒಂದು ಟೇಸ್ಟಿಗೆ ಮಧ್ಯ ಮಧ್ಯ ಅಲ್ಲೊಂದು ಇಲ್ಲೊಂದು ಸಿಗ್ತಾ ಇದ್ದರೆ ಚೆನ್ನಾಗಿರತ್ತೆ ಅನ್ನೋದಕ್ಕೋಸ್ಕರ ಒಂದು ಚಿಲ್ಲಿಯನ್ನು ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಹಾಗೆ ಇಲ್ಲಿ ಎರಡು ಆನಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ, ಆ ಎರಡು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಅದನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ನಾನು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಸೊ ಕ್ಯಾಪ್ಸಿಕಮ್ಮು ತುಂಬ ಅದನ್ನು ಫ್ರೈ ಮಾಡೋದು ಬೇಡ, ಲೈಟಾಗಿ ಫ್ರೈ ಆದರೆ ಸಾಕು. ಯಾಕೆಂದರೆ ಅದು ಅದು ಸ್ವಲ್ಪ ಅದರದ್ದು ಹಸಿತನ ಇದ್ದರೆ ಅದು ಒಂಥರ ಚೆನ್ನಾಗಿರುತ್ತೆ, ಮಂಚೂರಿಯಲ್ಗೆಲ್ಲ ಅದು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಟೊಮ್ಯಾಟೊ ಸಾಸನ್ನ ಹಾಕ್ತಾಯಿದ್ದೀನಿ. ಈ ಟೊಮ್ಯಾಟೊ ಸಾಸ್ ಹಾಕಿದ ಮೇಲೆ ನೆಕ್ಸ್ಟ್ ನಾನಿಲ್ಲಿ ಸೋಯಾ ಸಾಸ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದೊಂದು ಸ್ಪೂನ್ನ ಹಾಕಿದ್ದೀನಿ. ಟೊಮ್ಯಾಟೊ ಸಾಸ್ ನಿಮಗೆ ಬೇಕು ಅಂದರೆ ಸ್ವಲ್ಪ ಹೆಚ್ಚಾಗಿ ಯೂಸ್ ಮಾಡಿ. ಈ ಇದರಲ್ಲಿ ನಿಮಗೆ ಬೇಕು ಸ್ವಲ್ಪ ಇದಕ್ಕೆ ಖಾರ ಇರಬೇಕು ಅಂತ ಹೇಳಿದರೆ ನೀವು ಇಲ್ಲಿ ಒಂದು ಚೂರು ಅಚ್ಚ ಖಾರದ ಪುಡಿನ ಒಂದು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಿಮಗೆ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಪೌಡರ್ ಹಾಕಿದ್ರೆ ಟೇಸ್ಟ್ ಬೇರೆ ಬರುತ್ತೆ, ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಬೇರೆ ಥರ ಟೇಸ್ಟ್ ಬರುತ್ತೆ. ನೀವು ಎರಡನ್ನೂ ಒಂದು ಸಲ ಟ್ರೈ ಮಾಡಿ ನೋಡಿ, ಅದು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ, ಇದನ್ನು ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ. ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿರೋದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಮ್ಮದು ಇದೆಲ್ಲ ಆಯಿತು, ನೀಟಾಗಿ ನಾನು ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ನಾನು ಇಲ್ಲಿ ಕಾರ್ನ್ಫ್ಲೋರ್ನ ಒಂದು ಅರ್ಧ ಸ್ಪೂನು ಇಲ್ಲ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಕಾರ್ನ್ಫ್ಲೋರ್ನ ತಗೊಂಡು ಒಂದು ಅರ್ಧ ಗ್ಲಾಸ್ ಚಿಕ್ಕದು ಒಂದು ಕಾಫಿ ಕುಡಿಯೋ ಒಂದು ಅರ್ಧ ಗ್ಲಾಸ್ ನೀರಿಗೆ ನಾನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಅದನ್ನು ಹಾಕಿದಾಗ ನಮಗೆ ಗಟ್ಟಿ ಗ್ರೇವಿ ರೆಡಿ ಆಗುತ್ತೆ. ಅಲ್ಲಿ ನೋಡಿ, ನೀವು ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಫ್ರೈ ಹಾಕ್ತಿದ್ದಾಗೆ ಹೇಗೆ ಗಟ್ಟಿಯಾಗಿ ಗ್ರೇವಿ ಥರ ಹಾಕ್ತಾಯಿದೆ ಅಂತ. ನಮಗೆ ಯಾವಾಗಲೂ ಅಷ್ಟೇ ಮಂಚೂರಿಗೆ ಈ ಥರ ಇದ್ದು ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ನಾವು ಹಾಕೋದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಲ್ಲಿ ನಾನು ಹಸಿ ಕೊತ್ತಂಬರಿ ಸೊಪ್ಪನ್ನ ಈಗ ಇದೇ ಇದಕ್ಕೆ ಸ್ವಲ್ಪ ಹಾಕ್ತಿದ್ದೀನಿ, ಆಮೇಲೆನೂ ಹಾಕ್ತೀನಿ, ಗಾರ್ನಿಷ್ಗೆ ಹಾಕ್ತೀನಿ ನಾನು ಅದನ್ನು. ಈಗ ನೋಡಿ ಇದಾಯಿತು, ಸ್ವಲ್ಪ ಫ್ರೈ ಆಯಿತು, ತುಂಬಾ ಬೇಡ. ಇಷ್ಟು ಗಟ್ಟಿ ಆದಾಗ ನಾವು ನಾವೇನು ಆಲೂಗಡ್ಡೆಯನ್ನು ಕರೆದಿಟ್ಕೊಂಡಿದ್ವಿ ಅದನ್ನು ನಾನು ಇಲ್ಲಿ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ. ಒಂದು ಮಿಕ್ಸ್ ಕೊಟ್ಟು ಎರಡು ನಿಮಿಷ ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ ಹೇಗಾಗಿದೆ ಅಂತ. ಇದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾವು ಆಚೆ ಹೋಗಿ ಗೋಬಿ ತೊಗೊಂಡು ತಿನ್ನೋದಕ್ಕಿಂತ ಮನೆಯಲ್ಲೇ ಎಷ್ಟು ಬೇಕಾದ್ರೂ ಇದನ್ನು ಮಾಡ್ಕೊಂಡು ತಿನ್ಬೋದು, ಮತ್ತು ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಗೈಸ್, ನಾನು ಮಾಡುವಂಥ ವಿಡಿಯೋಸು, ನಾನು ಮಾಡುವಂಥ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಯಾಕೆಂದರೆ ನಾನು ಮಾಡುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಈಗ ಈ ಆಲೂ ಮಂಚೂರಿ ನಿಮಗೆ ರೆಡಿಯಾಗಿದೆ ತಿನ್ನಲಿಕ್ಕೆ. ತುಂಬ ಸ್ಪೈಸಿಯಾಗಿ, ಕ್ರಿಸ್ಪಿಯಾಗಿ, ತುಂಬ ಸಖತ್ ಟೇಸ್ಟಲ್ಲಿ ರೈ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. Thank you for watching.